ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ಕನ್ನಡದ ಕಣ್ಮಣಿಗಳಿಗೆ. Welcome and welcome back to my YouTube channel. Already title thumbnail ನೋಡಿ ನಿಮಗೆಲ್ಲ ಅರ್ಥ ಆಗಿರುತ್ತೆ ನಾ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು ಸ್ನೇಹಿತರೆ, ನಮ್ಮ ಕರ್ನಾಟಕದ ಜನ ಪವನ್ ಅವರಿಗೆ ತೋರಿಸಿದ ಪ್ರೀತಿಯ ಒಂದು ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಮ್ಮ ಕರ್ನಾಟಕದ ಜನ ಆಫ್ಟರ್ ಡೆತ್ ಪವನ್ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದ್ಮೇಲೆ ನಮ್ಮ ಕರ್ನಾಟಕದ ಜನ ಅವ್ರ ಮೇಲೆ ತೋರಿಸಿರೋ ಪ್ರೀತಿಯ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಯಾವ ಥರ ಅಂದರೆ ನಮ್ಮ ಜನ ಸಪೋರ್ಟ್ ಮಾಡೋದು ತುಂಬ ಕಷ್ಟ. ವಿಡಿಯೋನ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡ್ತಾರೆ, ವಿಡಿಯೋಗೆ ಲೈಕ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಯಾರೂ ಫಾಲೋ ಮಾಡಲ್ಲ. ಯಾಕಂದರೆ ಇವತ್ತಿನ ಜನಕ್ಕೆ ಯಾವ ಥರ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಒಂಥರ ಶೋ ಆಫ್ ಇದೆ. ನಾವು ತುಂಬ ಜನಕ್ಕೆ ಫಾಲೋ ಬ್ಯಾಕ್ ಮಾಡಬಾರ್ದು, ನಮ್ಮ ಫಾಲೋ ಬ್ಯಾಕ್ ಲಿಸ್ಟಲ್ಲಿ ಜನ ಕಡಿಮೆ ಇರಬೇಕು, ಜಾಸ್ತಿ ಜನ ತೋರಿಸ್ಬಾರ್ದು, ಅದು ನಮ್ಮ ರೆಪ್ಯುಟೇಷನ್ನು. ಇನ್ಸ್ಟಾಗ್ರಾಮಲ್ಲಿ ಯಾವ ಥರ ನಾವು ಪೋಸ್ಟ್ಗಳು ಹಾಕ್ತೀವಿ, ಯಾವ ಥರ ನಾವು ಸ್ಟೋರಿ ಇಡ್ತೀವಿ, ಅದ್ರ ಮೇಲೆ ನಮ್ಮದು ಜೀವನ ರೆಪ್ಯುಟೇಷನ್ನು ನಮ್ಮದು ಮೇಂಟೈನ್ ಆಗುತ್ತೆ ಅನ್ನೋ ಟೈಮಲ್ಲೂ ಕೂಡ ಇಲ್ಲದೇ ಇರೋ ವ್ಯಕ್ತಿಗೆ, ಭೂಮಿ ಮೇಲೆ ಇಲ್ಲದೇ ಇರೋ ವ್ಯಕ್ತಿಗೆ ನಮ್ಮ ಕರ್ನಾಟಕ ಜನ ತೋರಿಸ್ತಾ ಇರೋ ಆ ಸಪೋರ್ಟ್ ಇದೆಯಲ್ಲ ಸ್ನೇಹಿತರೆ, ಅದು ತುಂಬ ದೊಡ್ಡದು ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ನೋಡಿರಿ, ಅದೇ ಹೇಳಿದೆ, ಫಾಲೋಯಿಂಗ್ ಲಿಸ್ಟಲ್ಲಿ ಜನ ಕಾಣಿಸ್ಬಾರ್ದು. ಎಷ್ಟೋ ಜನ ಫಾಲೋ ಮಾಡಿರೋರು ಸ್ನೇಹಿತರನ್ನೇ ಫಾಲೋ ಮಾಡದೇ ಇರೋ ಟೈಮಲ್ಲಿ ನಮ್ಮ ಜನ ಪವನ್ ಅವ್ರನ್ನ ಫಾಲೋ ಮಾಡಿ ಸಪೋರ್ಟ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅವ್ರು ಬದುಕಿರುವಾಗ ಅವ್ರ ಅಕೌಂಟಲ್ಲಿ ಎರಡೂವರೆ ಲಕ್ಷ ಫಾಲೋವರ್ಸ್ ಇದ್ದರು. ಟೂ ಪಾಯಿಂಟ್ ಟ್ವೆಂಟಿ ಕೆ, ಎರಡು ಲಕ್ಷ ಇಪ್ಪತ್ತು ಸಾವಿರ ಫಾಲೋವರ್ಸ್ ಇದ್ದರು. ನಾನು ನೋಡಿರೋದು ಇದು ಎರಡು ಲಕ್ಷ ಹತ್ತೊಂಬತ್ತು ಸಾವಿರ ಎಕ್ಸಾಕ್ಟ್. ಅವ್ರಿಗೆ ಆಕ್ಸಿಡೆಂಟ್ ಆ ಟೈಮಲ್ಲಿ ಅವ್ರ ಅಕೌಂಟಲ್ಲಿ ಎರಡು ಲಕ್ಷ ಹದಿನೆಂಟು ಸಾವಿರ ಫಾಲೋವರ್ಸ್ ಇದ್ದರು. Night one fifteen to twenty days back ಅನ್ಕೊತೀನಿ, twenty to twenty five days back ಇದು ಆಕ್ಸಿಡೆಂಟ್ ಆಗಿರೋದು. ಅವಾಗ ಅವ್ರ ಚಾನಲಲ್ಲಿ, ಅವ್ರ ಇನ್ಸ್ಟಾಗ್ರಾಮ್ I ಡಿಲಿ ಎರಡು ಲಕ್ಷದ ಹದಿನೆಂಟು ಸಾವಿರ ಫಾಲೋವರ್ಸ್ ಇದ್ದರು. ಮತ್ತು ಅವ್ರ ಯೂಟ್ಯೂಬ್ ಚಾನಲಲ್ಲಿ ಐದು ಸಾವಿರ ಫಾಲೋವರ್ಸ್ ಇದ್ದರು. ಬಟ್ ಇವಾಗ ನೋಡಿದ್ರೆ ಅವ್ರ ಯೂಟ್ಯೂಬ್ ಚಾನಲೆಲ್ಲ ಟ್ವೆಂಟಿ ಕೆ ಮೇಲ್ಗಡೆ ಆಗಿದೆ. ಅವ್ರ ಇನ್ಸ್ಟಾಗ್ರಾಮ್ I ಡಿಲಿ ನಾಲ್ಕೂವರೆ ಲಕ್ಷ ಫಾಲೋವರ್ಸ್ಗಳಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಅವರು ತೀರ್ಕೊಂಡ ಮೇಲೆ ಹತ್ತತ್ರ ಎರಡೂವರೆ ಲಕ್ಷ ಫಾಲೋವರ್ಸ್ಗಳನ್ನು ಅವ್ರಿಗೆ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಕರ್ನಾಟಕ ಜನ ಸಪೋರ್ಟ್ ತೋರಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಎರಡೂವರೆ ಲಕ್ಷ ಜನ ಸ್ನೇಹಿತರೆ ಆಫ್ಟರ್ ಡೆತ್, ಅವರು ಬಿಟ್ಟು ಹೋದ ನಂತರ, ಅವ್ರು ತೀರ್ಕೊಂಡ ನಂತರ ಗುರು ಅವ್ರ ವಿಡಿಯೋದಲ್ಲಿ ಕಂಟಿನ್ಯೂಸ್ ಆಗಿ ವಿಡಿಯೋ ಅಪ್ಲೋಡ್ ಆಗ್ತಾ ಇದೆ. ಯಾಕಂದರೆ ಅವ್ರ ಸ್ನೇಹಿತರು ಆ ಅಕೌಂಟ್ನ ಹ್ಯಾಂಡಲ್ ಮಾಡ್ತಾಯಿದ್ದಾರೆ, ಆ ಅಕೌಂಟ್ಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಅವ್ರ ಫ್ರೆಂಡ್ ಅವರು ವೀಡಿಯೋಸ್ಗೆ, ಚಾನಲ್ಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಮತ್ತು ಸ್ಕ್ಯಾನರೆಲ್ಲ ಹಾಕಿ ಪೇ ಅಮೌಂಟೆಲ್ಲ ಕೇಳಿದರು. ಅವ್ರ ಅಮ್ಮಂದೇ, ಅವ್ರ ತಾಯಿಯವ್ರದ್ದು ಚ ಟೀ ಅಂಗಡಿ ಇದೆ ಅಂತೆ, ಚಹಾ ಅಂಗಡಿ ಇದೆ ಅಂತೆ. ಸೊ ಅದರದ್ದೆಲ್ಲ ಸ್ಕ್ಯಾನರ್ ಹಾಕಿ ಅಮೌಂಟೆಲ್ಲ ಪೇ ಮಾಡಿಸ್ಕೊಂಡು ಅವ್ರಿಗೆ ಕೊಟ್ಟಿದ್ದೀವಿ ಅಂತ ಹೇಳಿದರೆ, ದಯವಿಟ್ಟು ಕೊಡಿ ಬ್ರೋ, ಅವರ ಅವರ ಆ ಐ ಡಿಯಿಂದ ಬರೋ ಹಣನ ಅವ್ರಿಗೆ ಕೊಟ್ಬಿಡಿ. ಆದರೆ ಇನ್ನೊಂದು ಬೇಜಾರಾಗೋ ವಿಷಯ ಏನಂದರೆ, ಅವರು ಆ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ I P ಎಲ್ದು ವಾಟ್ಸಪ್ ಚಾಟ್ದು ಪ್ರಮೋಷನ್ ಮಾಡ್ತಾ ಇದ್ದಾರೆ. ಅದೊಂದು ಬೇಜಾರಾಗುವಂಥ ವಿಷಯ. ದಯವಿಟ್ಟು ಆ ಬೆಟ್ಟಿಂಗ್ ಆ್ಯಪ್ಸ್ ಬ್ರೋ, ಅದೆಲ್ಲ ಆ ಥರ ಪ್ರಮೋಷನ್ ಮಾಡಬೇಡಿ. ತುಂಬ ಜನ ಅವರಿಗೆ ಸಪೋರ್ಟ್ ತೋರಿಸ್ತಾ ಇದ್ದಾರೆ. ಸಪೋರ್ಟ್ ತೋರಿಸ್ತಾ ಇರೋರಿಗೂ ನೀವು ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಆ ಥರ ಬೆಟ್ಟಿಂಗ್ ಆ್ಯಪ್ದು ಅವ್ರದ್ದು ಚಾಟ್ದು ಒಂದು ಇದು ಹಾಕಿ ದಯವಿಟ್ಟು ಅಗ್ರಿಮೆಂಟ್ ಏನಿದೆ ಅದನ್ನು ಮುಗಿಸ್ಕೊಂಡು ಇನ್ಮೇಲೆ ಯಾವುದೂ ಹೊಸ ಅಗ್ರಿಮೆಂಟ್ ಮಾಡ್ಕೊಳ್ಬೇಡಿ ಈ ಬೆಟ್ಟಿಂಗ್ ಆ್ಯಪ್ಸ್ನವ್ರ ಜೊತೆ ಅಂತ ಹೇಳಿ ಕೇಳ್ಕೊತೀನಿ, ಪ್ಲೀಸ್. It's okay. ನೋಡಿ ಸ್ನೇಹಿತರೆ, ಈ ಥರ ವಿಷಯ ಏನಂದರೆ ನಾಲ್ಕೂವರೆ ಲಕ್ಷ ಫಾಲೋವರ್ಸ್ಗಳು ದಾಟಿದ್ದಾರೆ. ನಾಲ್ಕು ಲಕ್ಷ ಐವತ್ತು ಸಾವಿರ ಅಂದರೆ four point four four fifty K, ಡೈರೆಕ್ಟಾಗಿ ಹೇಳೋದಾದರೆ ಫೋರ್ ಫಿಫ್ಟಿ ಕೆ, ನಾಲ್ಕೂವರೆ ಲಕ್ಷ ಫಾಲೋವರ್ಸ್ಗಳು ಇವತ್ತು ಪವನ್ ಅವರ ಐ ಡಿಲಿ ಕ್ರಾಸ್ ಆಗಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಇದೇ ಥರ ಸಪೋರ್ಟ್ ಮಾಡಿ. ಮತ್ತು ಅವ್ರ ಫ್ರೆಂಡ್ ಇದ್ದೀರಲ್ಲ ನೀವು, ದಯವಿಟ್ಟು ಅಕೌಂಟ್ನ ಮ್ಯಾನೇಜ್ ಮಾಡ್ತಾ ಇದ್ದೀರಲ್ಲ, ಸರಿಯಾಗಿ ಮ್ಯಾನೇಜ್ ಮಾಡಿ. ಅದರಿಂದ ಬಂದಿರೋ ಎಲ್ಲ ದುಡ್ಡನ್ನು ಅವ್ರ ತಂದೆ ತಾಯಿಗೆ ಅವ್ರ ಕಷ್ಟಕ್ಕೆ ತಲುಪಿಸೋ ಥರ ಮಾಡಿ. ಏನೋ ಇಬ್ಬರು ತಂಗಿ ಇದ್ದಾರೆ ಅಂತ ಅಂತ ನನಗೆ ಗೊತ್ತಿರೋದು ಇದು, ಇಬ್ಬರು ಸಿಸ್ಟರ್ಸ್ ಇದ್ದಾರೆ ಅಂತ ಸಿಸ್ಟರ್ಸ್ ಇದ್ದಾರೆ ಅಂತ ಬಂದಿರೋ ಮಾಹಿತಿ. ಸೊ ಅಷ್ಟೇ ಸ್ನೇಹಿತರೆ, ದಯವಿಟ್ಟು ಎಲ್ಲರವರಿಗೂ ಅವ್ರದ್ದು Instagram I D zero one Pavan nineteen ಅಂತ ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮ್ I D ಇದೆ, ನೀವು ಹೋಗಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅವ್ರ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಜೀರೋ ಒನ್ ಪವನ್ ನೈನ್ಟೀನ್ ಅಂತ ಯೂಟ್ಯೂಬ್ ಚಾನಲ್ಗೂ ಸಪೋರ್ಟ್ ಮಾಡಿ. ಅಲ್ಲಿ ಕೂಡ ಹೋಗಿ ಇವು ಇನ್ಸ್ಟ್ ಇವು ಇನ್ಸ್ಟಾಗ್ರಾಮಲ್ಲೂ ಸಪೋರ್ಟ್ ಮಾಡ್ತಾಯಿದ್ದಾರೆ, ಸಖತ್ತಾಗಿ ಸಪೋರ್ಟ್ ಮಾಡ್ತಾರೆ. ಆದಷ್ಟು ಬೇಗ five hundred K means half million half million complete ಮಾಡಿಬಿಡಿ, ಅರ್ಧ ಮಿಲಿಯನ್ ಫೈವ್ ಹಂಡ್ರೆಡ್ ಕೆ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ. ತಂದೆ ತಾಯಿಗೆ ಯೂಸ್ ಆಗುತ್ತೆ ಗುರು. ಅವ್ರು ಗಳಿಸಿರೋ ಆಸ್ತಿ ಅಂದರೆ ಅದು ಒಂದೇ ಅವ್ರ ಇನ್ಸ್ಟಾಗ್ರಾಮ್ I D, ಆ ಫಾಲೋವರ್ಸ್ಗಳು. ಅವರು ಬಿಟ್ಟೋಗಿರೋ ಆಸ್ತಿ ಅಂದರೆ ಅದೇ ಅವ್ರ ತಂದೆ ತಾಯಿಗೆ. ಸೊ ಆಸ್ತಿನ ಆಸ್ತಿ ಥರ ಅದೇ ಆಸ್ತಿ ಅವ್ರಿಗೆ, ಆ ಆಸ್ತಿಯಿಂದನೇ ಅವ್ರಿಗೆ ಬಡ್ಡಿ ಥರ ಏನು ಪ್ರಮೋಷನಿಂದ ಬರೋ ದುಡ್ಡು ಅದೇ ಅವ್ರಿಗೆ ದುಡ್ಡು ಥರ ತಂದೆ ತಾಯಿಗೆ ಹೆಲ್ಪ್ ಆಗೋ ಥರ ಆಗುತ್ತೆ. ಹೋಗಿ ಆದಷ್ಟು ಬೇಗ ಫೈವ್ ಹಂಡ್ರೆಡ್ಗೆ ಕಂಪ್ಲೀಟ್ ಮಾಡಿ ಅಂತ ಕೇಳ್ಕೊತ ಪವನ್ ಅವ್ರ ಬಗ್ಗೆ ನಾಲ್ಕೂವರೆ ಲಕ್ಷ ಫಾಲೋವರ್ಸ್ ದಾಟ್ತು, ಅದರ ವಿಷಯ ತಿಳಿಸೋಕ್ಕೋಸ್ಕರ ವೀಡಿಯೋ ಮಾಡಿದ್ದು ಅಷ್ಟೇ ಸ್ನೇಹಿತರೆ. ಈ ವಿಡಿಯೋ ಉದ್ದೇಶ ಬೇರೆ ಏನಾಗಿರೋದಿಲ್ಲ. ಓಕೆ ಸ್ನೇಹಿತರೆ, ಇವತ್ತಿದೆ ಇವತ್ತಿನ ವಿಡಿಯೋ ಆಗಿರುತ್ತೆ. ಬಾಯ್ ಸ್ನೇಹಿತರೆ.